ಆಪರೇಷನ್ ಸಿಂಧೂರ ಕುರಿತು congress ನಾಯಕರಲ್ಲಿಯೇ ಭಿನ್ನಾಭಿಪ್ರಾಯವಿದೆ ಎಂದು ಮಾಜಿ ಸಚಿವ ಎಂಪಿ renukacharya congress ನಾಯಕರ ವಿರುದ್ಧ ಆಕ್ರೋಶ ಹೊರಹಾಕಿದರು. davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ಕೃಷ್ಣ ಬೈರೇಗೌಡ ಮತ್ತು ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆಗಳು ಆಪರೇಷನ್ ಸಿಂಧೂರದ ಬಗ್ಗೆ ಅಪಪ್ರಚಾರ ಮಾಡುವಂತೆ ತೋರುತ್ತಿವೆ ಎಂದರು. Siddaramaiah ನವರು ಮೊದಲು ಯುದ್ಧ ಬೇಡವೆಂದು, ನಂತರ ಸೇನೆಗೆ ಶ್ರೇಯಸ್ಸು ಸಲ್ಲುತ್ತದೆ ಎಂದು ಹೇಳಿದ್ದಾರೆ. ಕಾಂಗ್ರೆಸ್ನ ಈ ಅಪಪ್ರಚಾರದ ಉದ್ದೇಶವೇನು ಎಂದು ಪ್ರಶ್ನಿಸಿದಂತಹ renukacharya, ಪ್ರಧಾನಿ ಸೈನ್ಯಕ್ಕೆ ಸಂಪೂರ್ಣ ಸ್ವತಂತ್ರ ನೀಡಿದ್ದಾರೆ. ಪಾಕಿಸ್ತಾನದೊಂದಿಗೆ ಸಂಬಂಧಗಳನ್ನು ಕಡಿದುಕೊಳ್ಳಲಾಗಿದೆ ಮತ್ತು ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಲಾಗಿದೆ ಎಂದರು. ಭಯೋತ್ಪಾದನೆಯನ್ನು ಬೇರು ಸಮೇತ ಕಿತ್ತು ಹಾಕಬೇಕೆಂದು ಒತ್ತಾಯಿಸಿದಂತಹ renukacharya, congress ಸರ್ಕಾರ ಹಿಂದೆ ಭಯೋತ್ಪಾದಕರ ದಾಳಿಗೆ ನೀಡಿದ ಪ್ರತಿಕ್ರಿಯೆಯನ್ನ ಪ್ರಶ್ನಿಸಿದರು.
ಕಾಂಗ್ರೆಸ್ಸಿನ ರಾಷ್ಟ್ರೀಯ ಮುಖಂಡರು ಮತ್ತು ರಾಜ್ಯದ ಮುಖಂಡರುಗಳು, ಸಚಿವರುಗಳು ಆಪರೇಷನ್ ಸಿಂಧೂರ ಮತ್ತು ಪಹಲ್ಗಾಮ್ ದಾಳಿ ಬಗ್ಗೆ ವ್ಯತಿರಿಕ್ತವಾದ ಹೇಳಿಕೆಗಳನ್ನು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಮುಖಂಡರು, ರಾಜ್ಯದ ಮುಖಂಡರು, ಸಚಿವರು ಕೊಡ್ತಾ ಇದ್ದಾರೆ. ಇಂದು ಭಾರತ ದೇಶ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅವರ ದಿಟ್ಟ ನಿರ್ಧಾರ ವಿಶ್ವದ ಎಲ್ಲ ರಾಷ್ಟ್ರಗಳು ಇವತ್ತು ಸ್ವಾಗತಿಸ್ತವೆ. ಪ್ರಧಾನಮಂತ್ರಿಯವರು ತೆಗೆದುಕೊಂಡಂಥ ತೀರ್ಮಾನ ದೇಶದ ಪ್ರತಿಯೊಬ್ಬ ಭಾರತೀಯ ನಾಗರಿಕರು, ಕೇಂದ್ರ ಸರ್ಕಾರ ನಿಮ್ಮ ಜೊತೆಗಿದ್ದೇವೆ, ಬೆಂಬಲವನ್ನು ಕೊಡ್ತಾ ಇದ್ದೀವಿ ಮತ್ತು ನಮ್ಮ ಭಾರತೀಯ ಯೋಧರಿಗೆ ನೌಕಾಸೇನೆ, ಭೂಸೇನೆ, ವಾಯುಸೇನೆ ಬಹುಶಃ ಅವರ ಜೀವದ ಅಂಗತರ ಹೋರಾಟ ಮಾಡಿ ಪಾಕ್ನ ಹದಿನಾಲ್ಕು ವಾಹಿನಿಗಳನ್ನು ಧ್ವಂಸ ಮಾಡಿದ್ದಾರೆ, ಒಂಬತ್ತು ಉಗ್ರರ ಅಡಗುತಾಣಗಳನ್ನು ಧ್ವಂಸ ಮಾಡಿದ್ದಾರೆ. ಏನು ಪೆಹಲ್ಗಾಮ್ ದಾಳಿ ನಂತರ ನಮ್ಮ ಅಮಾಯಕರು ಭಾರತೀಯರು ಧರ್ಮವನ್ನು ಕೇಳಿ ಯಾವ ಜಾತಿ ಯಾವ ಧರ್ಮ ತಲೆಗೆ ಗುಂಡಿಟ್ಟು ಹೊಡೆದಾಗ ಖರ್ಗೆ ಅವರು, Siddaramaiah ನವರು ಭದ್ರತಾ ಲೋಪ ಅಂತ ಹೇಳಿದರು. ಜಮ್ಮು ಕಾಶ್ಮೀರದಲ್ಲಿ ನಿಮ್ಮದೇ ಮೈತ್ರಿ ಸರ್ಕಾರ ಇದೆ, ಹಂಗಾರೆ ಅಲ್ಲಿಯ ಪೊಲೀಸ್ ಏನು ಮಾಡ್ತಾಯಿದ್ರು? ನರೇಂದ್ರ ಮೋದಿಯವರು ಸೌದಿ ಅರೇಬಿಯಿಂದ ವಾಪಸ್ ಬಂದರು, ಅಂದು ಪ್ರತಿಜ್ಞೆ ಮಾಡಿದರು, ಉನ್ನತ ಮಟ್ಟದ ಸಭೆಯನ್ನು ಮಾಡಿದರು. ಗೃಹ ಸಚಿವರು, ರಕ್ಷಣಾ ಸಚಿವರು, ವಿದೇಶಾಂಗ ಸಚಿವರು ಮತ್ತು ಮೂರು ನೌಕೆಯ ಮುಖ್ಯಸ್ಥರು ಸಭೆ ಮಾಡಿದರು. ಅಂದು ಪ್ರತಿಜ್ಞೆ ಮಾಡಿದರು, ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡ್ತೀವಿ, ಮುಟ್ಟಿ ನೋಡ್ಕೋಬೇಕು, ಬೆನ್ನೆ ತೊಡಿತೀವಿ ಅಂತ ಹೇಳಿದರು. ಮೇ ಏಳರ ಎಂಟರ ಮಧ್ಯರಾತ್ರಿ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಏನು ಧ್ವಂಸ ಮಾಡಿ ಅವರ ಅಡಗುದಾಣ ಧ್ವಂಸ ಮಾಡಿದರು. ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳನ್ನ ಐದು ಜನರನ್ನು ಬರ್ಬರ ಹತ್ಯೆ ಮಾಡಲಿಲ್ಲ, ನೂರಕ್ಕೂ ಹೆಚ್ಚು ಜನರನ್ನ ಉಗ್ರಗಾಮಿಗಳನ್ನ ಗುಂಡಿಟ್ಟು ಹೊಡಿಲಿಲ್ವ? ಸಾಕ್ಷಿ ಸಮೇತ ಬಿಡುಗಡೆ ಮಾಡಿದ್ದಾರೆ. ಬಾಲ್ಕೋಟ್ ದಾಳಿ ಆದಾಗ ಏನು ಹೇಳಿದ್ರು? ಸಾಕ್ಷಿ ಇದೆ ಅಂತಲೇ ಕೇಳಿದರು. ಅದಕ್ಕೆ ನರೇಂದ್ರ ಮೋದಿಯವರು ತಕ್ಕ ಉತ್ತರವನ್ನು ಕೊಡಿದ್ರೆ, ನಮ್ಮ ಯೋಧರು ಉತ್ತರವನ್ನು ಕೊಡಿದ್ರೆ ನಾವು ಸ್ವಾಗತ ಮಾಡಬೇಕು. congress ರಾಜ್ಯದ ಮುಖ್ಯಮಂತ್ರಿಗಳು ರಾತ್ರೋರಾತ್ರಿ ಯುದ್ಧ ಅನಿವಾರ್ಯ ಅಲ್ಲ ಅಂತ ಹೇಳಿದರು.